ದೈಹಿಕವಾಗಿ ಆರೋಗ್ಯವಾಗಿರ್ಬೇಕು, ಏನೇನು ಮಾಡಬೇಕು? ಯೋಗ ಮಾಡಬೇಕು, ಮತ್ತೆ ಧ್ಯಾನ ಮಾಡಬೇಕು, ಒಳ್ಳೆ ಊಟ ಮಾಡಬೇಕು, ಪೌಷ್ಟಿಕಯುಕ್ತ ಆಹಾರವನ್ನು ಸೇವನೆ ಮಾಡಬೇಕು, ಚೆನ್ನಾಗಿ ನಿದ್ದೆ ಮಾಡಬೇಕು, ಹೌದಲ್ವಾ? ಆಮೇಲೆ ಚೆನ್ನಾಗಿ ಜಾಸ್ತಿ ನೀರು ಕುಡಿಬೇಕು, ಅದೆಲ್ಲ ಗೊತ್ತಿದೆ. ಸೊ ಅದೇ ರೀತಿ ಮಾನಸಿಕ ಆರೋಗ್ಯವನ್ನು ನಾವು ಯಾವ ರೀತಿ ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಬೇಕಾಗುತ್ತೆ. WHO ಕೇಳಿದ್ರೆ ಹೆಸರನ್ನ? ವಿಶ್ವ ಆರೋಗ್ಯ ಸಂಸ್ಥೆ. ಸೊ ವಿಶ್ವ ಆರೋಗ್ಯ ಸಂಸ್ಥೆ ಒಂದು ವಾಕ್ಯನ ಹೇಳುತ್ತೆ. ಸೊ ಒಬ್ಬ ವ್ಯಕ್ತಿಯನ್ನ ನಾವು ಆರೋಗ್ಯವಂತ ವ್ಯಕ್ತಿ ಅಂತ ನಾವು ಯಾವ ರೀತಿ ಕರಿತೀವಿ ಅಂದ್ರೆ, ಆ ವ್ಯಕ್ತಿ ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಸಾಮಾಜಿಕವಾಗಿ ಕೂಡ ಆ ವ್ಯಕ್ತಿ ಆರೋಗ್ಯವಂತನಾಗಿರ್ಬೇಕಂತೆ. ಅಂದಾಗ ಮಾತ್ರ ನಾವು ಆ ವ್ಯಕ್ತಿಯನ್ನ ಆರೋಗ್ಯವಂತ ವ್ಯಕ್ತಿ ಅಂತ ಮಾತ್ರ ಕರೆಯಕ್ಕೆ ಸಾಧ್ಯ ಅಂತ ಹೇಳ್ತೀವಂತೆ, ಹೌದಲ್ರಿ? ಸೊ ನಾನು ಕೇವಲ ದೈಹಿಕವಾಗಿ ಆರೋಗ್ಯವಾಗಿದ್ದೀನಿ, ಆದ್ರೆ ಮಾನಸಿಕವಾಗಿ ಕೆಲವು ಸಮಸ್ಯೆಗಳಿಗೆ ಒಳಗಾಗಿದ್ದೀನಿ, ಕೆಲವು ಸಮಸ್ಯೆಗಳನ್ನ ಫೇಸ್ ಮಾಡ್ತಿದ್ದೀನಿ ಅಂದಾಗ ಆ ವ್ಯಕ್ತಿನ ನಾವು ಆರೋಗ್ಯವಂತ ವ್ಯಕ್ತಿ ಅಂತ ಹೇಳಕ್ಕಾಗಲ್ಲ. ಗೊತ್ತಾಯ್ತಲ್ರಿ? ಸೊ ಅದಕ್ಕೆ ಮನಸ್ಸನ್ನ ನಾವು ಮಂಕಿಗೆ ಕಂಪೇರ್ ಮಾಡ್ಕೊಳ್ತೀವಿ. ಮಂಕಿ ಅಂದ್ರೆ ಏನ್ ಹೇಳ್ರಿ? ಕೋತಿ ಅಲ್ವಾ? ಸೊ ಅದ್ರ ಕೆಲಸ ಏನ್ ಹೇಳ್ರಿ? ಕೋತಿ ಕೆಲಸ ಅದಕ್ಕೆ ಹಾರುವುದು. ಸೊ ಅದೇ ರೀತಿ ನಮ್ಮ ಮನಸ್ಸು ಕೂಡ ಅಷ್ಟೇ ಅಲ್ಲ? ಸೊ ಅಡೋಲೆಸೆಂಟ್ ಅಂತ ಕರಿತೀವಿ ನಾವು, ಹದಿಹರೆಯದವರು. ಸೊ ಹದಿಹರೆಯದವರನ್ನು ಯಾರನ್ನ ಕರಿತೀವಿ ಹೇಳ್ರಿ? 10ರಿಂದ 19 ವರ್ಷದ ಮಕ್ಕಳನ್ನ ಹದಿಹರೆಯದವರು ಅಂತ ಕರಿತೀವಿ ನಾವು. ಆ ಏಜಲ್ಲಿ ಎಲ್ಲರೂ ಇದೀವಲ್ಲ ನಾವು. ಸೊ ಈ ಹದಿಹರೆಯದವರಲ್ಲಿ ಕೆಲವು ದೈಹಿಕವಾಗಿ ಮತ್ತು ಕೆಲವು ಮಾನಸಿಕ ಬದಲಾವಣೆಗಳಾಗ್ತವೆ, ಆಗ್ತಾವಲ್ರಿ? ನಾವು ಚಿಕ್ಕ ಮಕ್ಕಳ ತರ ಆಟ ಆಡಕ್ಕಾಗತ್ತೆ ಇವಾಗ? ಆ ಥರ ಬಿಹೇವ್ ಮಾಡೋಕ್ಕಾಗತ್ತಾ? ಇಲ್ಲ ಅಲ್ಲ? ಸೊ ಯೋಚನೆಗಳಾಗ್ಲಿ, ನಾವು ಎತ್ತರ ಬೆಳಿತೀವಿ, ದೊಡ್ಡವರಾಗ್ತೀವಿ, ಹೌದಾ? ಕೆಲವು ದೈಹಿಕ ಮತ್ತು ಮಾನಸಿಕ ಬದಲಾವಣೆ ಆಗ್ತವೆ. ಅವಾಗ ವಿಚಾರಗಳು ಬದಲಾವಣೆ ಆಗ್ತವೆ, ಬಿಹೇವಿಯರ್ ಚೇಂಜಸ್ ಆಗ್ತವೆ. ಅವಾಗ ಕೆಲವು ಸಮಸ್ಯೆಗಳು ಕೂಡ ನಾವು ಫೇಸ್ ಮಾಡಬೇಕಾಗುತ್ತೆ. ನಾವು ಕೆಲವು ಮಾನಸಿಕ ಸಮಸ್ಯೆಗಳ ಬಗ್ಗೆ ವಿವರಣೆ ಮಾಡ್ತಾ ಹೋಗ್ತೀನಿ. ಮಾನಸಿಕ ಸಮಸ್ಯೆಗಳಲ್ಲಿ CMD, SMD ಮತ್ತು ADS ಅಂತ ಕರಿತೀವಿ ನಾವು. CMD ಅಂದ್ರೆ ಕಾಮನ್ ಮೆಂಟಲ್ ಡಿಸಾರ್ಡರ್, ಸಾಮಾನ್ಯ ಮಾನಸಿಕ ಕಾಯಿಲೆಗಳು. ಸೊ ಸಾಮಾನ್ಯ ಮಾನಸಿಕ ಕಾಯಿಲೆಗಳು ಯಾವಂದ್ರೆ ಆಂಗ್ಸೈಟಿ ಡಿಸಾರ್ಡರ್ ಅಂತ ಕರಿತೀವಿ ನಾವು. ಆಂಗ್ಸೈಟಿ ಅಂದ್ರೆ ಆತಂಕ. ಆತಂಕ ಅಂದ್ರೆ ಗೊತ್ತಲ್ಲ? ಆತಂಕ ಅಂದ್ರೆ ಭಯ ಆಗೋದು, ಗಾಬರಿ ಆಗೋದು. ಆಮೇಲೆ ಮೆಂಟಲಿ ಡಿಪ್ರೆಷನ್ ಅಂತ ಕರಿತೀವಿ ನಾವು, ಮಾನಸಿಕ ಖಿನ್ನತೆ. ಆಮೇಲೆ OCD ಅಂತ ಕರಿತೀವಿ ನಾವು, ಗೀಳು ರೋಗ, ಹೌದಾ? ಈ ತರ ಒಂದು ಕೆಲವು ಸಾಮಾನ್ಯ ಮಾನಸಿಕ ಕಾಯಿಲೆಗಳನ್ನ ನೋಡ್ಬೋದು ನಾವು. ಸೊ ಗಾಬರಿ ಯಾವಾಗ ಆಗುತ್ತೆ ಹೇಳ್ರಿ? ಎಕ್ಸಾಮ್, ಹೌದಾ? ಹಾವನ್ನು ನೋಡಿದಾಗ. ನಾನು ಸಾಮಾನ್ಯ ಮಾನಸಿಕ ಕಾಯಿಲೆಗಳಂತ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇವು ಆಲ್ಮೋಸ್ಟ್ ನಮ್ಮೆಲ್ಲರ ಹತ್ರನೂ ಆ ಸಿಂಪ್ಟಮ್ಸ್ಗಳು ಇದಾವೆ, ಇದಾವಲ್ಲ? ಹಾ, ಇವಾಗ ನೋಡ್ರಿ, ಫಾರ್ ಎಕ್ಸಾಂಪಲ್ ಮನೇಲಿ ಏನಾದ್ರು ಹಾವಿದೆ ಅನ್ಕೊಡ್ರಿ, ಹಾವು ನೋಡ್ಬಿಟ್ಟಿದ್ಯಪ್ಪ ಅನ್ಕೊಡ್ರಿ, ಅವತ್ತು ರಾತ್ರಿ ನಾವು ನಿದ್ದೆ ಮಾಡ್ತೀವ?
ನಿದ್ದೆ ಮಾಡೋಕ್ಕಾಗತ್ತಿಲ್ಲಲ್ಲ, ಅದು ಮೈಂಡಲ್ಲಿ ಕುತ್ಕೊಂಡ್ಬಿಡುತ್ತೆ, ಹಾವು ನೋಡಿದೀನಪ್ಪ, ಹಾವು ಬಂದ್ಬಿಡುತ್ತೆ ಅಂತೇಳಿ. ಯಾವಾಗ ಅದನ್ನ ನಾವು ಹುಡುಕಿ ಅದು ಹೊರಗಡೆ ಹಾಕ್ತೀವೋ ಅವಾಗ ನೆಮ್ಮದಿ ನಿದ್ದೆ ಮಾಡಕ್ ಸಾಧ್ಯ ಆಗುತ್ತೆ. ಹಾವು ಹೊರಡೋಯ್ತಪ್ಪ, ಇವನ ಸೇಫ್ ಆಗಿದ್ದೀನಿ ಅಂದಾಗ ನನ್ಗೆ ಚೆನ್ನಾಗಿ ನಿದ್ದೆ ಬರಕ್ ಸಾಧ್ಯ ಆಗುತ್ತೆ. ಆಮೇಲೆ ಗಾಬರಿ ಆಗುತ್ತೆ. ಕೆಲವೊಂದ್ಸಲ ಯಾರಾದ್ರೂ ನಮ್ಮ ಮನೇಲಿ ಬೈತಾರೆ ಅನ್ಕೊಳ್ಳಿ, ಏನಾದ್ರು ಸಣ್ಣ ಪುಟ್ಟ ತಪ್ಪು ಮಾಡ್ಬಿಟ್ಟಿದೀವಪ್ಪ ಮನೇಲಿ, ಮನೇಲಿ ಗೊತ್ತಾಗ್ಬಿಡುತ್ತೆ. ನಮ್ಮ ಮನೇಲಿ ಏನೋ ಗೊತ್ತಾಗ ನಾನು ಮಾಡಿದ ತಪ್ಪು ಗೊತ್ತಾಗ್ಬಿಡುತ್ತೆ, ಮನೆಗೆ ಹೋಗಿ ಭಯ ಬರುತ್ತಲ್ಲ, ಭಯ ಸ್ಟಾರ್ಟ್ ಆಗುತ್ತೆ, ಗಾಬರಿ ಸ್ಟಾರ್ಟ್ ಆಗುತ್ತೆ. ಅದನ್ನ ನಾವು ಸಾಮಾನ್ಯ ಮಾನಸಿಕ ಕಾಯಿಲೆ, ಅದು ಎಲ್ಲರಲ್ಲಿ ಇರ್ತಕ್ಕಂಥ ಕಾಮನ್ ಸಿಂಪ್ಟಮ್ಸ್, ಹೌದಾ? ಸೊ ಅದನ್ನ ಯಾವ ತರ ಹೊರಗಡೆ ಬರ್ಬೇಕಪ್ಪ ನಾವು? ಯಾವಾಗಲೂ ಸೆಲ್ಫ್ ಕಾನ್ಫಿಡೆಂಟ್ ಇರ್ಬೇಕಂತ, ಹೌದಾ? ಆತ್ಮವಿಶ್ವಾಸ. ಆಮೇಲೆ ಸೆಲ್ಫ್ ಮೋಟಿವೇಶನ್ ಬೇಕು. ಪ್ರಪಂಚದಲ್ಲಿ ಒಬ್ಬ ವ್ಯಕ್ತಿ ಜಾಸ್ತಿ ಯಾರನ್ನ ಪ್ರೀತಿ ಮಾಡ್ತಾನೆ ಹೇಳ್ರಿ? ಜಾಸ್ತಿ ಯಾರನ್ನ ಇಷ್ಟಪಡ್ತಾನೆ? ತಂದೆ ತಾಯಿ, ಮತ್ತೆ ಗುರುಗಳನ್ನು, ಮತ್ತೆ ಸ್ನೇಹಿತರನ್ನ, ಹೌದಾ? ಹೌದಾ? ಅದಕ್ಕಿಂತ ಜಾಸ್ತಿ ಇಷ್ಟಪಡಂತ ಇನ್ನೊಬ್ಬ ವ್ಯಕ್ತಿ ಅಂದ್ರೆ ಅದು ನಾವೇ. ನಿಮ್ಮನ್ನ ನೀವೇ ಜಾಸ್ತಿ ಇಷ್ಟಪಡ್ತೀರಾ. ಬೆಳಗ್ಗೆ ಎದ್ದ ಕೂಡಲೇ ಏನ್ ಮಾಡ್ತೀವಲ್ರಿ? ಫಸ್ಟ್ ಮುಖ ನೋಡ್ಕೊಂತೀವಿ ಕನ್ನಡಿಲಿ, ಡೈಲಿ ಸ್ನಾನ ಮಾಡ್ತೀವ, ಒಳ್ಳೊಳ್ಳೆ ಬಟ್ಟೆ ಹಾಕೊಂತೀವ, ನಾನು ಚೆನ್ನಾಗಿದ್ದೀನ ಅಂತ ನೋಡ್ಕೊಂತೀವಲ್ಲ. ಅಂದ್ರೆ ನನ್ನನ್ನು ನಾನು ಜಾಸ್ತಿ ಪ್ರೀತಿ ಮಾಡ್ತೀನಿ, ಸೆಲ್ಫ್ ಲವ್ ಅಂತ ಕರಿತೀವಲ್ವಾ, ಪ್ರೀತಿಸ್ತೀವಿ ತಾನೆ? ಸೊ ಅದೇ ತರ ಸೆಲ್ಫ್ ಲವ್ ಅಂದ್ರೆ ಸೆಲ್ಫ್ ಕಾನ್ಫಿಡೆನ್ಸ್ ಇರ್ಬೇಕು ಯಾವಾಗ್ಲೂ. ನನ್ನಿಂದ ಆಗುತ್ತೆ, ನಾನು ಮಾಡ್ತೀನಿ, ನನ್ನಿಂದ ಯಾವುದು ಅಸಾಧ್ಯ ಅಲ್ಲ, ನಿಜ ತಾನೆ? ಸೊ ಯಾವಾಗ್ಲೂ ಮನಸ್ಸಿದ್ದರೆ ಮಾರ್ಗ ಅಂತ ಕರಿತೀವಿ, ಹೌದಾ? ಮನಸ್ಸು ಮಾಡಿದ್ರೆ ಯಾವ್ದು ಅಸಾಧ್ಯ ಅಲ್ಲ. ಆಮೇಲೆ ಸಣ್ಣ ಪುಟ್ಟ ಭಯ ಗಾಬರಿ ಅದೇನ್ ಆಗ್ತಾ ಇದ್ರೆ ಅದರಿಂದ ಹೊರಗಡೆ ಬರಬೇಕು, ಅಥವಾ ಯಾರಾದ್ರ ಹತ್ರ ಹೇಳ್ಕೋಬೇಕಾಗುತ್ತೆ. ಮನೆಯಲ್ಲಿ ಯಾರು ಅಣ್ಣ ತಮ್ಮ ಇರ್ತಾರೆ, ಅಪ್ಪ ಅಮ್ಮ ಇರ್ತಾರೆ, ಅಥವಾ ಶಾಲೆಯ ಶಿಕ್ಷಕರು ಇರ್ತಾರೆ, ಅವ್ರ ಹತ್ರ ಶೇರ್ ಮಾಡ್ಕೋಬೇಕು. ಅವ್ರು ನಿಮ್ಗೆ ಏನ ಸಪೋರ್ಟ್ ಆಗಿ ಇರ್ತಾರೆ, ಸಲಹೆಯನ್ನ ನೀಡ್ತಾರೆ. ಸೊ ಅದರಿಂದ ಯಾವ ತರ ಹೊರಗಡೆ ಬರ್ಬೇಕು ಅನ್ನೋದ್ರ ಬಗ್ಗೆ ವಿಚಾರವನ್ನ ಹೇಳ್ತಾರೆ. ಇಲ್ಲ ನಾನು ಒಬ್ಬನೇ ಆಲೋಚನೆ ಮಾಡ್ತೀನಿ, ನಾನು ಒಬ್ಬನೇ ವಿಚಾರ ಮಾಡ್ತೀನಿ, ನಾನು ಒಬ್ಬನೇ ಚಿಂತೆ ಮಾಡ್ತೀನಿ ಅಂದಾಗ ಏನಾಗುತ್ತೆ? ಅದು CMD ಇದ್ದಿದ್ದು SMD ಆಗುತ್ತೆ. ಅಂದ್ರೆ ಸಿವಿಯರ್ ಮೆಂಟಲ್ ಡಿಸಾರ್ಡರ್ ಅಂತ ಕರಿತೀವಿ ನಾವು. ಹುಚ್ಚರು ನೋಡಿದಿರಲ್ಲ, ಅವ್ರು ಏನ್ ಮಾಡ್ತಿರ್ತಾರೆ ಹೇಳ್ರಿ? ರೋಡಲ್ಲಿ ಓಡಾಡ್ತಿರ್ತಾರಲ್ಲ, ಅವ್ರ ಬಟ್ಟೆ ಮೇಲೆ ಅವರಿಗೆ ಒಂದು ಅರಿವಿರಲ್ಲ, ಸ್ವಚ್ಛತೆ ಇರಲ್ಲ, ಅವ್ರ ಬಿಹೇವಿಯರ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಚೇಂಜಸ್ ಇರುತ್ತೆ, ಹೌದಾ? ಸೊ ಆ ಥರ ಒಂದು ಸಿವಿಯರ್ ಮೆಂಟಲ್ ಡಿಸಾರ್ಡರ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಏನ್ ಮಾಡ್ಬೇಕಂದ್ರ ಆಲ್ಮೋಸ್ಟ್ ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರ್ಬೇಕಾಗುತ್ತೆ, ಹೌದಲ್ರಿ? ಆಲಸ್ಯಂ ಅಮೃತಂ ವಿಷಂ ಕೇಳಿದ್ರ? ಆಲಸ್ಯಂ ಅಮೃತಂ ವಿಷಂ. ಆಲಸ್ಯಂ ಅಂದ್ರೆ ಲೇಸಿನೆಸ್ ಅಪ್ಪ.
ಲೇಜಿ ಮಾಡೋದು ಯಾವುದೇ ಒಂದು ಕೆಲಸದಲ್ಲಾಗ್ಲಿ. ಇವತ್ತು ಸ್ಕೂಲಲ್ಲಿ ಯಾರು ಹೋಮ್ವರ್ಕ್ ಕೊಟ್ಟಿದ್ದಾರಾ, ಲೇಜಿ ಮಾಡ್ಬಿಡೋದು, ಏನು ಮಾಡಲ್ಲಪ್ಪ ನಾನು. ಅಮೃತ ಆರಾಮಿರ್ತೀವಲ್ವಾ? ಹೋಮ್ವರ್ಕ್ ಕೊಟ್ಟು ಮಾಡಿದ್ರೆ ಏನಂತ ಆರಾಮಾಗಿ ಮಕ್ಕಳ ಆಟ ಆಡ್ಕೊಂಡ್ ಬರ್ತೀವಿ, ಸ್ನೇಹಿತರ ಆಟ ಆಡ್ಕೊಂಡ್ ಬರ್ತೀವಿ, ಆರಾಮಾಗಿರ್ತೀವಿ. ನಾಳೆ ಏನಾಗುತ್ತದು? ವಿಷಯ ಆಗುತ್ತಲ್ಲ. ನಾಳೆ ನಾವು ಸ್ಕೂಲಿಗೆ ಬಂದಾಗ ನಮ್ಮ ಟೀಚರ್ಸ್ ಕೇಳ್ತಾರೆ, ಹೋಮ್ವರ್ಕ್ ಮಾಡಿಲ್ಲ ಅಂದ್ರೆ ಬೈತಾರೆ. ನಿಜ ತಾನೇ? ಸೊ ಅದೇ ರೀತಿ ಅದು ವಿದ್ಯಾಭ್ಯಾಸದಲ್ಲಾಗಿರ್ಬೋದು. ನೀವು ನಾ ಇವತ್ತೇ ಇವ್ರು ಬಿಡು, ಏನು ಓದ್ತಿ ಬಿಡು, ಏನು ಓದ್ಬಿಡು ಅಂತ ಹಿಂಗೆ ಆಲಸ್ಯ ಮಾಡ್ಕೊಂತ ಹೋದ್ರ ಅದು ಎಕ್ಸಾಮ್ ಹತ್ರ ಬಂದಾಗ ಏನಾಗ್ತದೆ? ವಿಷಯ ಪರಿವರ್ತನೆ ಆಗುತ್ತದು. ಸೊ ಅದಕ್ಕೆ ಅವತ್ತಿಂದ ಕೆಲಸ ಅವತ್ತೇ ಮಾಡ್ಬೇಕಂತ. ಅದು ವಿದ್ಯಾಭ್ಯಾಸದಲ್ಲಾಗಿರ್ಲಿ, ಆರೋಗ್ಯದ ವಿಷಯದಲ್ಲಾಗಿರ್ಲಿ. ಕೆಲವು ಜನ ಏನ್ ಮಾಡ್ತಾರೆ ಅಂದ್ರೆ, ಸ್ವಲ್ಪ ಸಣ್ಣ ಪುಟ್ಟ ಜ್ವರ ಬರ್ತಾ ಇರುತ್ತೆ, ಲೇಜಿ ಮಾಡ್ತಾರೆ. ಅದೇನ್ ಮಾಡೋದು ಬಿಡು, ಸುಮ್ಮನೆ ಟ್ಯಾಬ್ಲೆಟ್ ಹಾಕೊಂಡು ಕಡಿಮೆ ಆಗ್ತದೆ ಬಿಡಪ್ಪ. ಒಂದ್ಸರಿ ಬರುತ್ತೆ, ಎರಡು ಸರಿ, ಮೂರೇ ಸರಿ ಜ್ವರ ಬರ್ತಾ ಇರುತ್ತೆ, ಹಾಗೆ ಆಲಸ್ಯ ಮಾಡ್ತಾ ಇರ್ತಾರೆ. ಅದನ್ನ ಬ್ಲಡ್ ಟೆಸ್ಟ್ ಮಾಡೋದಾಗ್ಲಿ, ಆಸ್ಪತ್ರೆಗೆ ಹೋಗೋದಾಗ್ಲಿ, ಒಳ್ಳೆ ಚಿಕಿತ್ಸೆ ಪಡ್ಕೊಳ್ಳೋದು ಮಾಡಲ್ಲ, ಹೌದಾ? ಆಮೇಲೆ ಬ್ಲಡ್ ಟೆಸ್ಟ್ ಮಾಡಿದಾಗ ಡೆಂಗು ಬಂದೈತಿ, ಮಲೇರಿಯಾ ಬಂದೈತಿ, ಮತ್ತೇನು ಬಂದೈತಿ ಅಂತೇಳಿ ಡಾಕ್ಟರ್ಸ್ ಹೇಳ್ತಾರೆ. ಗೊತ್ತಾಯ್ತಲ್ಲ? ಸೊ ಅದಕ್ಕೆ ಯಾವುದೇ ವಿಷಯದಲ್ಲಾಗ್ಲಿ ಆಲಸ್ಯತನ ಇರಬಾರ್ದು. ಗೊತ್ತಾಯ್ತಲ್ರಿ? ಆಮೇಲೆ ಡಿಪ್ರೆಷನ್ ಅಂತ ಕರಿತೀವಿ, ಮಾನಸಿಕ ಖಿನ್ನತೆ. ಡಿಪ್ರೆಷನ್ ಆಗಿರೋ ನೋಡಿದ್ರೆ ಯಾರಾದ್ರೂ ಸಿನಿಮಾಗಳಲ್ಲಿ ನೋಡಿರ್ತಾರಲ್ಲ, ಹೇಗಿರ್ತಾರೆ ಅವರು? ಒಬ್ಬರೇ ಕೂತ್ಕೊಂಡಿರ್ತಾರೆ. ಅವ್ರ ಥಾಟ್ಸ್ ಯಾವ ರೀತಿ ಇರ್ತಂದ್ರೆ ಹೋಪ್ಲೆಸ್.